ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಲಗ್ನ ಬಲ ಮತ್ತು ರಾಶಿ ಬಲದ ಬಗ್ಗೆ ಮಾಹಿತಿ ಕೊಡ್ತೀನಿ. ವೃಷಭ ಲಗ್ನದವರಿಗೆ ಚಂದ್ರ ಲಗ್ನದಲ್ಲಿದ್ದರೆ ಅತಿ ಹೆಚ್ಚು ಉತ್ತಮವಾದಂಥ ಸೌಂದರ್ಯ ಪ್ರಜ್ಞೆ, ರಾಜಯೋಗ ಕೊಡ್ತಾನೆ, ಧನಲಾಭ ಆಗ್ತದೆ, ಉತ್ತಮವಾದಂಥ ದೇಹ ಆರೋಗ್ಯ ಕೊಡ್ತಾನೆ. ಒಂದು ವೇಳೆ ವೃಷಭ ಲಗ್ನದವರಿಗೆ ಚಂದ್ರ ಎರಡನೇ ಮನೆಯಲ್ಲಿದ್ದರೆ ಅತ್ಯಂತ ಹೆಚ್ಚು ಧನಲಾಭ ಆಗ್ತದೆ, ಜೀವನದಲ್ಲಿ ಯಶಸ್ಸು, ಕೀರ್ತಿ, ವಿದ್ಯಾಭ್ಯಾಸ, ಧನಯೋಗ ಎಲ್ಲ ಉಂಟಾಗ್ತದೆ. ವೃಷಭ ಲಗ್ನದವರಿಗೆ ಚಂದ್ರ ಮೂರನೇ ಮನೆಯಲ್ಲಿದ್ದರೆ ಸಹ ಸೇಮ್ ಒಂದು ಅದೇ ಒಂದನೇ ಮನೆಗೆ ಏನು ಭವಿಷ್ಯ ಫಲ ಕೊಡ್ತಾನೋ ಅದೇ ಫಲಗಳನ್ನು ಮೂರನೇ ಮನೆಯಲ್ಲೂ ಕೊಡ್ತಾನೆ. ಅದೇ ವೃಷಭ ಲಗ್ನದವರಿಗೆ ನಾಲ್ಕನೇ ಮನೆಯಲ್ಲಿ ಚಂದ್ರ ಇದ್ರೂ ಸಹ ಉತ್ತಮವಾದಂಥ ಆಸ್ತಿ ಪಾಸ್ತಿ ತಾ ಎಲ್ಲ ರಾಜಕೀಯ ಲಾಭ, ಎಜುಕೇಷನ್ನು, ತಾಯಿ ಆರೋಗ್ಯ, ತಾಯಿ ಕಡೆಯಿಂದ ಸಪೋರ್ಟು, ಎಲ್ಲ ರೀತಿಯ ವಾಹನ ಯೋಗಗಳು ಸಹ ಕೊಡ್ತಾನೆ. ವೃಷಭ ಲಗ್ನದವ್ರಿಗೆ ಐದನೇ ಮನೆಯಲ್ಲಿ ಚಂದ್ರ ಇದ್ದರೆ ಇಲ್ಲಿ ಮೂರನೇ ಮನೆ ಅಧಿಪತಿ ಐದಕ್ಕೆ ಬರೋದು ಸಹ ನಿಮಗೆ ಉತ್ತಮವಾದಂಥ ಸಂತಾನ ಕೊಡ್ತಾನೆ, ಉತ್ತಮವಾದಂಥ ಜ್ಞಾನ, ಬುದ್ಧಿಶಕ್ತಿ, ಧನಲಾಭ, ಎಲ್ಲ ರೀತಿಯ ಒಂದು ಕ್ರಿಯೇಟಿವಿಟಿ, ಆಕ್ಟಿವಿಟೀಸು ಎಲ್ಲ ಸಹ ನಿಮಗೆ ಕೊಡ್ತಾನೆ. ಅದೇ ವೃಷಭ ಲಗ್ನದವರಿಗೆ ಚಂದ್ರ ಏನಾದರೂ ಆರಕ್ಕೆ ಬಂದು ತುಲಾರಾಶಿಯಲ್ಲಿ ಬಂದಾಗ ನಿಮಗೆ ಒಂದಷ್ಟು ಉತ್ತಮ ಫಲಗಳು ಇರುತ್ತೆ, ಒಂದಷ್ಟು ನೆಗೆಟಿವ್ ಇರುತ್ತೆ. ಸ್ವಾತಿ ನಕ್ಷತ್ರದಲ್ಲಿ ಏನಾದರೂ ಇದೆ ರಾಹು ನಕ್ಷತ್ರ, ಒಂದು ಸ್ವಲ್ಪ ತಾಯಿಗೆ ಆರೋಗ್ಯದಲ್ಲಿ ಏರುಪೇರು ಆಗ್ತದೆ. ಆದರೆ ಶ್ರೀಮಂತಿಕೆ, ಸೆಲೆಬ್ರಿಟಿ ಲೈಫು, ಆ ರೀತಿ ನೀವು ಜೀವನದಲ್ಲಿ ಮೋಜು ಮಸ್ತಿ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಅದೇ ವೃಷಭ ಲಗ್ನದವ್ರಿಗೆ ಚಂದ್ರ ಏನಾದರೂ ಏಳಕ್ಕೆ ಬಂದು ನೀಚ ಆದರೆ ದಾಂಪತ್ಯ ಜೀವನ ಸ್ವಲ್ಪ ಕೆಡುತ್ತೆ, ಮತ್ತು ಮಾನಸಿಕ ಹಿಂಸೆ ಆಗ್ತದೆ. ಆಮೇಲೆ ನಿಮಗೆ ಜೀವನದಲ್ಲಿ ಒಂದು ಸ್ವಲ್ಪ ವ್ಯವಹಾರಗಳು, ಜನಸಾಮಾನ್ಯರ ಮಧ್ಯೆ ಒಂದು ಬೆಳವಣಿಗೆ, ಡೆವಲಪ್ಮೆಂಟ್ಸು ಒಂದು ಚಂದ್ರ ದಶೆಯಲ್ಲಿ ತುಂಬ ಡೌನ್ ಆಗ್ತದೆ, ಕಡಿಮೆ ಆಗ್ತದೆ. ಅದೇ ವೃಷಭ ಲಗ್ನದವ್ರಿಗೆ ಚಂದ್ರ ಏನಾದರೂ ಧನುರ್ರಾಶಿಯಲ್ಲಿ ಅಷ್ಟಮದಲ್ಲಿದ್ದರೆ ಒಂದಷ್ಟು ಆರೋಗ್ಯ, ಆಯುಷ್ ಇದ್ದರೂ ಸಹ ನಿಮಗೆ ಆಗಾಗ ನಿಮ್ಮ ಒಂದು ವಾಹನ ಸಂಚಾರಗಳು ಮಾಡಬೇಕಾದ್ರೆ ನಿಮ್ಮ ಒಂದು ಆರೋಗ್ಯದಲ್ಲಿ ವಿಶೇಷವಾಗಿ ಕುತ್ತಿಗೆ, ಕಿವಿ ಭಾಗದಲ್ಲಿ ಒಂದಷ್ಟು ಕಫ ಬಂದು ಎದೆ ಭಾಗದಲ್ಲಿ ಕಫ ಕಟ್ತಕ್ಕಂಥದ್ದು, ಆರೋಗ್ಯದ ಸಮಸ್ಯೆ ಬರೋ ಚಾನ್ಸಸ್ ಇರುತ್ತೆ. ಮಾನಸಿಕವಾಗಿ ಸ್ವಲ್ಪ ಡಿಪ್ರೆಷನ್ಗೆ ಹೋಗತಕ್ಕಂಥ ಫಲ ಉಂಟಾಗ್ತದೆ. ಅದೇ ವೃಷಭ ಲಗ್ನದವ್ರಿಗೆ ಒಂಬತ್ತನೇ ಮನೆ ಮಕರ ರಾಶಿಯಲ್ಲಿ ಏನಾದರೂ ಚಂದ್ರ ಇದ್ದರೆ ಖಂಡಿತವಾಗ್ಲೂ ರಾಜಯೋಗ ಉಂಟು ಮಾಡಿಕೊಡ್ತಾನೆ, ಅತ್ಯಂತ ಹೆಚ್ಚು ಧನಲಾಭ ಉಂಟಾಗ್ತದೆ. ಅದೇ ವೃಷಭ ಲಗ್ನದವ್ರಿಗೆ ಹತ್ತರಲ್ಲಿ ಕುಂಭದಲ್ಲಿ ಏನಾದರೂ ಚಂದ್ರ ಇದ್ದರೆ ಅದು ಕುಂಭರಾಶಿ ಆಗ್ತದೆ. ಕುಂಭರಾಶಿಯಲ್ಲಿ ಫಲ ನಿಮಗೆ ಅರವತ್ತು ಭಾಗ ಅಷ್ಟೇ ಸಿಗುತ್ತೆ, ನಲವತ್ತು ಭಾಗ ಸಿಗೋದಿಲ್ಲ. ಮತ್ತೆ ವೃಷಭ ಲಗ್ನದವ್ರಿಗೆ ಹನ್ನೊಂದರಲ್ಲಿ ಮೀನರಾಶಿಯಲ್ಲಿ ಚಂದ್ರ ಇದೆ, ಅದು ಸಹ ರಾಜಯೋಗ ಉಂಟು ಮಾಡಿಕೊಡ್ತದೆ. ಖಂಡಿತವಾಗ್ಲೂ ನಿಮಗೆ ಉನ್ನತ ಮಟ್ಟವಾದಂಥ ಆರೋಗ್ಯ, ಆಯುಷು, ಧನಲಾಭ ಪ್ರಾಪ್ತಿ ಮಾಡಿಕೊಡುತ್ತೆ. ಆದರೆ ಮೇಷ ಲಗ್ನ ವೃಷಭ ಲಗ್ನದವರಿಗೆ ಹನ್ನೆರಡನೇ ಮನೆಗೆ ಚಂದ್ರ ಬಂದರೆ ನಿಮಗೆ ಖಂಡಿತವಾಗ್ಲೂ ಆ ಚಂದ್ರ ಮೂರನೇ ಮನೆ ಫಲ ಕಡಿಮೆ ಆಗುತ್ತೆ. ಚಂದ್ರನಿಂದ ಬರಬೇಕಾಗಿರ್ತಕ್ಕಂಥ ಒಂದು ಫೆಸಿಲಿಟೀಸ್ ಎಲ್ಲ ನಿಮಗೆ ಡೌನ್ ಆಗ್ತದೆ. ಹನ್ನೆರಡು, ಆರು ಮತ್ತು ಎಂಟು ಈ ಮೂರು ಮನೆಗಳು ಫಲಗಳಲ್ಲಿ ಚಂದ್ರ ಡೌನ್ ಆಗ್ತಾನೆ. ಆದರೆ ವಿಶೇಷವಾಗಿ ವೃಷಭ ಲಗ್ನದವ್ರಿಗೆ ಏಳನೇ ಮನೆ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚ ಆಗೋದ್ರಿಂದ ಈ ಮನೆ ಸಹ ನಿಮಗೆ ಉತ್ತಮವಾದಂಥ ಫಲಗಳು ಸಿಗೋದಿಲ್ಲ. ಮಿಥುನ ಲಗ್ನದವರಿಗೆ ನೋಡಿ, ಯಾರ ಜಾತಕದಲ್ಲಿ ಮಿಥುನ ಲಗ್ನ ಯಾರಿಗಾದ್ರೂ ಇದ್ದು ಮಿಥುನ ಲಗ್ನದ ಲಗ್ನದಲ್ಲೇ ಚಂದ್ರ ಇದ್ರೆ ಖಂಡಿತವಾಗ್ಲೂ ರಾಜಯೋಗ. ಯಾಕಂದ್ರೆ ಎರಡನೇ ಮನೆ ಅಧಿಪತಿಯಾಗಿ ಚಂದ್ರ ಲಗ್ನಕ್ಕೆ ಬರೋದ್ರಿಂದ ವೃಷಭ ಲಗ್ನ ಮಿಥುನ ಲಗ್ನನೂ ಆಗಿ ರಾಶಿನೂ ಅದೇ ಆಗಿರೋದ್ರಿಂದ ಖಂಡಿತವಾಗ್ಲೂ ಅತ್ಯಂತ ಹೆಚ್ಚು ಧನ ಲಾಭ ಆಗ್ತದೆ. ಶ್ರೀಮಂತ ಯೋಗನ ಅನುಭವಿಸ್ತೀರಾ ನೀವು. ಲಗ್ನನೂ ಅದೇ ಆಗಿರಬೇಕು, ರಾಶಿನೂ ಅದೇ ಆಗಿರಬೇಕು. ಹಾಗಾಗಿ ಒಳ್ಳೆ ವಿದ್ಯಾಭ್ಯಾಸ, ಎಜುಕೇಷನ್ನು ಸಹ ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಮಿಥುನ ಲಗ್ನ ಆಗಿ ಎರಡನೇ ಮನೆಯಲ್ಲೇ ಚಂದ್ರ ಇದ್ರೆ, ಸ್ವಕ್ಷೇತ್ರದಲ್ಲೇ ಚಂದ್ರ ಇದ್ರೆ ತಾಯಿಗೆ ದೀರ್ಘಾಯುಷು, ಆರೋಗ್ಯ, ತಾಯಿ ಕಡೆಯಿಂದ ಸಂಪಾದನೆ, ತಾಯಿ ಕಡೆಯಿಂದ ದುಡ್ಡಿನ ಸೌಕರ್ಯಗಳು, ತಾಯಿ ಪ್ರೀತಿ ವಾತ್ಸಲ್ಯ ಮಮತೆ ಸಹ ಖಂಡಿತವಾಗ್ಲೂ ನಿಮಗೆ ದೀರ್ಘವಾಗಿ ಸಿಗುತ್ತೆ. ಅದೇ ಮಿಥುನ ಲಗ್ನ ಆಗಿ ಮೂರನೇ ಮನೆಯಲ್ಲಿ ಚಂದ್ರ ಇದ್ರೂ ಸಹ ನಿಮಗೆ ಉತ್ತಮವಾದಂಥ ಫಲಗಳು ಕೊಡುತ್ತೆ. ನಿಮಗೆ ಒಂದು ಸ್ವಲ್ಪ ರಾಜಕೀಯ ಲಾಭ, ಸಮಾಜದಲ್ಲಿ ಒಂದು ಸ್ವಲ್ಪ ಕೀರ್ತಿ ಪ್ರಶಂಸೆ ಸಿಗುತ್ತೆ. ಅದೇ ಅದೇ ರೀತಿ ಸ್ತ್ರೀ ದೋಷ ಬರತಕ್ಕಂಥದ್ದು ಒಂದೊಂದು ಟೈಮ್ ಉಂಟಾಗ್ತದೆ. ಅದ್ರ ಬಗ್ಗೆನೂ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ. ಅದೇ ಮಿಥುನ ಲಗ್ನದವ್ರಿಗೆ ನಾಲ್ಕನೇ ಭಾವದಲ್ಲಿ ಕನ್ಯಾ ರಾಶಿಯಲ್ಲಿ ಚಂದ್ರ ಇದ್ದಾಗ ಅತ್ಯಂತ ಹೆಚ್ಚು ಫಲಗಳನ್ನ ನೀವು ಭೂಮಿ ಯೋಗ, ಆಸ್ತಿ ಪಾಸ್ತಿ ಎಲ್ಲ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ನೀವು ಇಲ್ಲಿಗಲ್ಲಾಗೂ ಸಹ ನೀವು ಆಸ್ತಿ ಮಾಡ್ತಕ್ಕಂಥದ್ದು, ದುಡ್ಡು ವಿಪರೀತವಾಗಿ ದುಡ್ಡು ಧನಯೋಗ ಉಂಟು ಮಾಡ್ತಕ್ಕಂತಹ ನಿಮಗೆ ರಾಜಯೋಗ ಉಂಟಾಗ್ತದೆ. ನೋಡಿ, ಯಾವತ್ತೂ ಅಷ್ಟೇ ತುಲಾ ರಾಶಿಯಲ್ಲಿ ಚಂದ್ರ ನಿಮಗೆ ಬಂದಾಗ ಉತ್ತಮವಾದಂಥ ಸ ಶ್ರೀಮಂತಿಕೆ ಕೊಡ್ತಾನೆ. ಆದರೆ ಕೊನೆಯ ಕ್ಷಣದಲ್ಲಿ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತದೆ, ಅದ್ರ ಬಗ್ಗೆ ಕಾಳಜಿ ಇರಬೇಕಾಗ್ತದೆ. ಮತ್ತು ಮಿಥುನ ಲಗ್ನದವ್ರಿಗೆ ನೀಚ, ಯಾರಿಗೆ ಯಾವುದೇ ಲಗ್ನ ಆಗಿರಲಿ ಚಂದ್ರ ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ ನೀಚ ಆದರೆ ಫಲಗಳು ಕಮ್ಮಿ ಆಗ್ತದೆ, ಅರ್ಧವಾಗ ಫಲ ಕಮ್ಮಿ ಆಗ್ಬಿಡುತ್ತೆ. ಮತ್ತು ಮಿಥುನ ಲಗ್ನದವ್ರಿಗೆ ಸಪ್ತಮದಲ್ಲಿ ಧನುರಾಶಿಯಲ್ಲಿ ಚಂದ್ರ ಇದ್ದಾಗ ಖಂಡಿತವಾಗ್ಲೂ ಇದು ಸಹ ನಿಮಗೆ ರಾಜಯೋಗ ಕೊಡುತ್ತೆ, ಅತ್ಯುತ್ತಮವಾದಂಥ ಶ್ರೀಮಂತಿಕೆ ಯೋಗನ ಕೊಟ್ಟೇ ಕೊಡುತ್ತೆ. ಮತ್ತು ವೃಷಭ ಮಿಥುನ ಲಗ್ನದವ್ರಿಗೆ ಮಕರ ಎಂಟಕ್ಕೆ ಬಂದಾಗ ಚಂದ್ರ ಎರಡನೇ ಮನೆ ಅಧಿಪತಿಗೆ ಎಂಟಕ್ಕೆ ಬರೋದು ನಿಮಗೆ ಇಲ್ಲಿ ಸ್ವಲ್ಪ ಆ ಒಂದು ನಿಧಿ ವಿಚಾರದಲ್ಲಿ ಅಥವಾ ಧನ ಸಂಪಾದನೆ ವಿಚಾರದಲ್ಲಿ ಆಕಸ್ಮಿಕ ಧನಲಾಭ ಆಗ್ತಕ್ಕಂಥದ್ದು, ಒಂದೊಳ್ಳೆ ಉತ್ತಮವಾದಂಥ ನಿಮಗೆ ದುಡ್ಡಿನ ಯೋಗ ಬರುತ್ತೆ. ಆದರೆ ನಿಮ್ಮ ಆರೋಗ್ಯದಲ್ಲಿ ಆಯುಷಲ್ಲಿ ಆಗಾಗ ಏರುಪೇರು ಆಗ್ತಾ ಇರ್ತದೆ, ಅದೊಂದು ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ ನೀವು. ಅದೇ ನಿಮಗೆ ಮಿಥುನ ಲಗ್ನದವ್ರಿಗೆ ಕುಂಭದಲ್ಲಿ ಚಂದ್ರ ಬಂದಾಗ ಕುಂಭರಾಶಿ ಆಗ್ತದೆ, ಪತ್ನಿ ಮನೆ ಆಗ್ತದೆ. ಆಗ ನಿಮ್ಗೆ ಸ್ವಲ್ಪ ಭಾಗ್ಯೋದಯ ಆಗ್ತದೆ, ತಂದೆ ಕಡೆಯಿಂದ ಉದ್ಯೋಗದಲ್ಲಿ ಎಜುಕೇಷನಲ್ಲಿ ಎಲ್ಲ ಒಳ್ಳೇದಾಗ್ತದೆ. ಫಾರಿನ್ ಟ್ರಿಪ್ಸ್ ಎಲ್ಲ ಹೋಗ್ತಕ್ಕಂಥ ಯೋಗ ಬರ್ತದೆ. ಆದರೆ ಪ್ರಮಾಣ ಸ್ವಲ್ಪ ಕಡಿಮೆ ಇರುತ್ತೆ ರಿಸಲ್ಟು. ಹತ್ತನೇ ಮನೆಯಲ್ಲಿ ಬಂದಾಗ ಮೀನರಾಶಿಯಲ್ಲಂತೂ ಚಂದ್ರ ಹತ್ತನೇ ಮನೆಯಲ್ಲಿದ್ದರೆ, ಮಿಥುನ ಲಗ್ನದವ್ರಿಗೆ ಚಂದ್ರ ಹತ್ತನೇ ಮನೆಯಲ್ಲಿದ್ದರೆ ಅತ್ಯಂತ ಹೆಚ್ಚು ಧನಲಾಭ ಉಂಟು ಮಾಡ್ತಾನೆ. ಉದ್ಯೋಗದಲ್ಲಿ ಯಶಸ್ಸು ಕೀರ್ತಿ ಖಂಡಿತ ಕೊಡ್ತಾನೆ. ಸೇಮ್ ಹನ್ನೊಂದನೇ ಮನೆಯಲ್ಲೂ ಅದೇ ಫಲ ಇರುತ್ತೆ. ನಿಮ್ಗೆ ಏನು ಹತ್ತನೇ ಮನೆ ಫಲ ಕೊಡ್ತಾನೋ ಹನ್ನೊಂದನೇ ಮನೆಯಲ್ಲೂ ಅದೇ ಫಲ ಕೊಡ್ತಾನೆ. ಆದರೆ ಹನ್ನೆರಡರಲ್ಲಿ ಉಚ್ಚನಾಗ್ತಾನೆ, ಆಯುಷು ಆರೋಗ್ಯ ಒಳ್ಳೆ ನಿದ್ದೆ ಆರೋಗ್ಯ ಎಲ್ಲ ಕೊಡ್ತಾನೆ. ಆದರೆ ಧನವ್ಯಯ, ತುಂಬ ದುಡ್ಡು ಮೋಜು ಮಸ್ತಿ ಮಾಡಿ ಭೋಗ ಜೀವನ ಅನುಭವಿಸಿ ತುಂಬ ದುಡ್ಡು ವ್ಯರ್ಥ ಮಾಡ್ತಕ್ಕಂಥ ಒಂದು ಯೋಗ ಉಂಟಾಗ್ತದೆ. ಇದಿಷ್ಟು ನಿಮಗೆ ಲಗ್ನ ಬಲ ಮತ್ತು ರಾಶಿ ಬಲ ಮೇಷ, ವೃಷಭ, ಮಿಥುನದು. ಇನ್ನು ಮಿಕ್ಕಿದಂಥ ರಾಶಿಗಳದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ.